ಆತ್ಮೀಯರೇ ನಮಸ್ಕಾರ. Prajadhvani TV ಚಾನಲ್ಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಆತ್ಮೀಯರೇ, ಜೀವನ ಚಕ್ರ ಎಂಬುದು ಎಂಬುದರ ಬಗ್ಗೆ ವಿಶೇಷವಾಗಿ ಪ್ರತಿಯೊಬ್ಬರೂ ತಿಳ್ಕೋಬೇಕಾಗಿರುವಂಥ ವಿಚಾರ. ಜೀವನ ಚಕ್ರ ಹೇಗೆಲ್ಲ ನಡೀಬೋದು, ನಮ್ಮ ಅಂತರಂಗದಲ್ಲಿ ಈ ಜೀವನ ಚಕ್ರವನ್ನು ನಡೆಸುವಂಥ ಅತ್ಯಂತ ಶ್ರೇಷ್ಠ ಶಕ್ತಿ ಕೇಂದ್ರಗಳಿದೆ. ಏಳು ಮಂಡಲಗಳು, ಏಳು ಚಕ್ರಗಳು, ಅಂತರಂಗದ ಏಳು ಸಂಪತ್ತುಗಳು. ಅದನ್ನು ತಿಳ್ಕೋಬೇಕಾಗಿದೆ. ಜೀವನ ಚಕ್ರ ಚೆನ್ನಾಗಿ ನಡೆಸಬೇಕು. ಜೀವನ ಅಂದರೆ ಏನು? ನನ್ನ ನನ್ನ ಜೀವನ ಮಾತ್ರ ಜೀವನವಲ್ಲ, ನಮ್ಮ ಇಡೀ ಕುಟುಂಬದ ಸದಸ್ಯರೊಂದಿಗೆ ಮಾಡುವಂಥ ಜೀವನವನ್ನು ಜೀವನ ಚಕ್ರ ಅಂತ ಹೇಳ್ಬೋದು. ಈ ಜೀವನ ಚಕ್ರಕ್ಕೆ ಆಧಾರವಾಗಿರುವಂಥ ಶಕ್ತಿ ಕೇಂದ್ರಗಳು ನಮ್ಮೊಳಗೆ ಇದೆ. ಅದನ್ನು ಚಕ್ರಗಳು ಅಂತ ಹೇಳ್ತಾರೆ, ಸಪ್ತ ಮಂಡಲಗಳು ಅಂತ ಹೇಳ್ತಾರೆ. ಆ ಮಂಡಲಗಳ ಶಕ್ತಿಯನ್ನು ನೀವು ತಿಳ್ಕೊಂಡು ನಿಮ್ಮ ಜೀವನದ ಶ್ರೇಷ್ಠ ಕನಸುಗಳನ್ನು ನನಸು ಮಾಡಿಕೊಳ್ಳಿಕ್ಕೆ ಜೀವನ ಚಕ್ರ ಸಹಾಯ ಮಾಡುತ್ತೆ. ನಿಮ್ಮ ಜೀವನದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು, ಒಳ್ಳೆ ಜಾಬ್ ಸೇರಬೇಕು, ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು, ಈಗಿರೋ ಜೀವನವನ್ನು ಚೆನ್ನಾಗಿ ನಡೆಸ್ಕೋಬೇಕಂದ್ರೆ ಜೀವನ ಚಕ್ರ ಆಧಾರವಾಗಿರುತ್ತೆ. ಈ ಜೀವನ ಚಕ್ರ ಸುಂದರವಾಗಿ ಮಾಡಿಕೊಳ್ಳಿಕ್ಕೆ, ಈ ಮಾನವ ಜನ್ಮ ಸಾರ್ಥಕವಾಗಲಿಕ್ಕೆ ನಿಮ್ಮ ಅಂತರಂಗದಲ್ಲಿರುವ ಶಕ್ತಿ ಕೇಂದ್ರಗಳನ್ನು ಪ್ರತಿಯೊಬ್ಬರು ಪಾಸಿಟಿವ್ ಮಾಡ್ಕೋಬೇಕು. ಅದು ಹೇಗೆ ಪಾಸಿಟಿವ್ ಮಾಡ್ಕೋಬೇಕು? ಪ್ರತಿಯೊಬ್ಬರು ಆ ಏಳು ಶಕ್ತಿ ಕೇಂದ್ರಗಳನ್ನು ಪರೀಕ್ಷೆ ಮಾಡ್ಕೋಬೇಕು. ನನ್ನ ಅಂತರಂಗದಲ್ಲಿ ಈ ಜೀವನ ಚಕ್ರವನ್ನು ಸರಿಯಾದ ಮಾರ್ಗದಲ್ಲಿ ನಡೆಸ್ಕೊಂಡು ಹೋಗಲಿಕ್ಕೆ ಯಾವ ಶಕ್ತಿ ಕೇಂದ್ರಗಳಿದೆ, ಫಿಸಿಕಲಿ ನಾನು ಹೇಗಿದ್ದೇನೆ, ನನ್ನ ಶರೀರದ ಶಕ್ತಿ ಹೇಗಿದೆ, ನನ್ನ ಮನಸ್ಸು ಹೇಗಿದೆ, ನನ್ನ ಭಾವನೆಗಳು ಹೇಗಿದೆ, ನನ್ನ ಹಣಕಾಸಿನ ಸ್ಥಿತಿ ಹೇಗಿದೆ, ನನ್ನ ದೈವಶಕ್ತಿ, ವಿಶ್ವಶಕ್ತಿ, ತಂದೆ ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ ನಾನು ಹೇಗೆ ತಗೊಳ್ತಾ ಇದ್ದೀನಿ, ಅದನ್ನು ಕಾಸ್ಮಿಕ್ ಎನರ್ಜಿ ಅಂತಾರೆ. ಆ ಶಕ್ತಿ ನಿಮಗೆ ಹೇಗೆ ಸಹಾಯ ಮಾಡ್ತಾ ಇದೆ, ಇದೆಲ್ಲ ತಿಳ್ಕೋಬೇಕು. ಇವತ್ತಿನ ಯುವಕರಾಗಲಿ, ಇವತ್ತಿನ ತಂದೆ ತಾಯಿಗಳಾಗಲಿ, ಪ್ರತಿಯೊಬ್ಬರೂ ತನ್ನ ಜೀವನ ಚಕ್ರವನ್ನು ಸುಗಮವಾಗಿ ನಡೆಸಲಿಕ್ಕೆ ಆಧಾರ ಸ್ತಂಭ ನಿಮ್ಮ ಒಳಗಿರುವ ಏಳು ಚಕ್ರಗಳ ಶಕ್ತಿ, ಮಂಡಲಗಳ ಶಕ್ತಿ. ಹಾಗೆ ದೈವಶಕ್ತಿಯೊಂದಿಗೆ ಕುಟುಂಬದ ಶಕ್ತಿ. ಇಡೀ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಕುಟುಂಬ, ನಿಮ್ಮ ತಂದೆ ತಾಯಿಯ ಅವರ ಕುಟುಂಬ, ಅವರ ಆನ್ಸಿಸ್ಟರ್, ಅವರ ವಂಶ ಪಾರಂಪರ್ಯ, ಅವರ ವಂಶವಾಹಿ, ಇದೆಲ್ಲವನ್ನೂ ಸೇರಿದಂಥ ಶಕ್ತಿ ನಿಮ್ಮ ಕುಟುಂಬದಲ್ಲಿ ಹೇಗಿದೆ, ನಿಮ್ಮನ್ನು ಹೇಗೆ ಕಾಪಾಡುತ್ತಿದೆ, ಪ್ರತಿಯೊಬ್ಬರು ತಿಳ್ಕೊಬೇಕಾಗಿರುವಂಥ ಅಂತರಂಗದ ಸತ್ಯ, ಕುಟುಂಬದ ಸತ್ಯ. ಒಂದು ಕುಟುಂಬ ಸುಗಮವಾಗಿ ನಂದಗೋಕುಲದಂತೆ ಸಾಮರಸ್ಯದಿಂದ ಬಾಳಬೇಕಂದ್ರೆ ಈ ಚಕ್ರ, ಜೀವನ ಚಕ್ರ ಚೆನ್ನಾಗಿರಬೇಕು. ಹಾಗಾಗಿ ಸಮಾಜದಲ್ಲಿ ನೀವು ಒಂದು ಜಾಬ್ ಮಾಡ್ತೀರಾ, ಒಂದು ಕೆಲಸಕ್ಕೆ ಸೇರ್ತೀರಾ, ಯಾವುದೋ ಒಂದು ಬಿಸ್ನೆಸ್ ಮಾಡ್ತೀರಾ, ಆ ಸಮಾಜದಲ್ಲಿ ನೀವು ಸಕ್ಸಸ್ ಆಗಬೇಕಂದ್ರೂ ಸಹ ಈ ಜೀವನ ಚಕ್ರದ ಶಕ್ತಿಗಳು ಚೆನ್ನಾಗಿರಬೇಕು. ಅದು ಹೇಗಿದೆ? Physically, mentally, emotionally, spiritually, financially, socially, ಶಾರೀರಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಆಧ್ಯಾತ್ಮಿಕ, ಆರ್ಥಿಕ, ಕೌಟುಂಬಿಕ, ಸಾಮಾಜಿಕ, ಇಷ್ಟೂ ವಿಭಾಗದಲ್ಲಿ ನಿಮ್ಮ ಅಂತರಂಗದಲ್ಲಿ ಶಕ್ತಿ ಹೇಗಿದೆ ಅಂತ ತಿಳ್ಕೊಂಡು ನೀವು ಆಡುವಂಥ ಪ್ರತಿಯೊಂದು ಕಾರ್ಯದಲ್ಲೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಕಾಣಬಹುದು.
ಪ್ರಯತ್ನ ಮಾಡಿ. ಈ ಒಂದು ಪ್ರಯೋಗ ಯಾವುದೇ ರೀತಿಯ ಮೂಢನಂಬಿಕೆ ಇಲ್ಲದೆ ನಿಮ್ಮೊಳಗಿರುವಂಥ ವಿಜ್ಞಾನ, ಸುಜ್ಞಾನ, ನಿಮ್ಮ ಜೀವನವನ್ನು ಪರಿವರ್ತನೆ ಮಾಡುವಂಥ ಅಂತರಂಗದ ಜ್ಞಾನ, ಇದಕ್ಕೆ ಜೀವನ ಚಕ್ರ ಅಂತಾರೆ. ಜೀವನ ಚಕ್ರ ಸುಗಮವಾಗಿ ನಡೆಸಿ ಈ ಮಾನವ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಳಿಕ್ಕೆ ಇದೊಂದು ಆಧಾರ. ಈ ಏಳು ಶಕ್ತಿಗಳನ್ನು ನಿರಂತರವಾಗಿ ಕಾಪಾಡಿಕೊಂಡ್ರೆ ನಾವು ನಮ್ಮ ಕನಸುಗಳನ್ನ ನನಸು ಮಾಡ್ಕೋಬೋದು. ಆತ್ಮೀಯರೇ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಸಿಗಬೇಕು ಅಂದರೆ ನಿಮ್ಮ ಚಕ್ರಗಳನ್ನು, ನಿಮ್ಮ ಅಂತರಂಗದ ಶಕ್ತಿಯನ್ನು ಪರೀಕ್ಷೆ ಮಾಡ್ಕೋಬೋದು. ನಮ್ಮ ಚಾನಲ್ನ ಬಂದು ಭೇಟಿ ಮಾಡ್ಬೋದು, ಅಥವಾ ಕೆಳಗೆ ಕೊಟ್ಟಿರುವ ಕಾಲ್ಗೆ ನೀವು ಫೋ ಇದು ನಂಬರ್ಗೆ ಫೋನ್ ಮಾಡ್ಬೋದು. ಅಥವಾ ಇನ್ನೊಂದು ವಿಶೇಷತೆ ಇದೆ, ನಾವು ನಿಮ್ಮ ಈ ಇಂಡಿಯಾದಲ್ಲಿರಲಿ ಹೊರದೇಶದಲ್ಲಿರಲಿ ನಿಮ್ಮ ಫೋಟೋ ನಮಗೆ ಕಳಿಸ್ಕೊಟ್ರು ಸಹ ನಿಮ್ಮ ಚಕ್ರಗಳ ಎನರ್ಜಿ ಟೆಸ್ಟ್ ಮಾಡಿ ಹೇಳ್ತೀವಿ. ನಿಮ್ಮ ಮಂಡಲಗಳಲ್ಲಿ ಏಳು ಚಕ್ರಗಳಲ್ಲಿ ನಿಮ್ಮ ಜೀವನ ಚಕ್ರ ಹೇಗೆ ನಡೀತಾ ಇದೆ, ಏಳು ವಿಭಾಗದಲ್ಲಿ ಫಿಸಿಕಲ್, ಮೆಂಟಲ್, ಎಮೋಷ್ನಲ್, ಫೈನಾನ್ಷಿಯಲ್ ಪವರಲ್ಲಿ ನಿಮ್ಗೆ ಯಾವ ರೀತಿ ಎನರ್ಜೀಸ್ ಕೊಡ್ತಾ ಇದೆ ಅಂತ ನಾವು ಚೆಕ್ ಮಾಡಿ ರಿಸಲ್ಟ್ ಕೊಡ್ತೀವಿ. ಇದೆಲ್ಲ ಸೈನ್ಸ್ ಸೈಂಟಿಫಿಕ್ ಆಗಿರುತ್ತೆ, ಯಾವುದೇ ಮೂಢನಂಬಿಕೆ ಇಲ್ಲ. ಹಾಗಾಗಿ ಬನ್ನಿ, ಈ ವಿಶೇಷವಾದ ಒಂದು ಈ ಶಕ್ತಿಯನ್ನು ನೀವೆಲ್ಲ ಕಂಡುಕೊಂಡು ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಜೀವನವನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಇಡೀ ನಿಮ್ಮ ಜನ್ಮ ಸಾರ್ಥಕವಾಗುವಂಥ ಜೀವನ ಚಕ್ರವನ್ನು ನೀವು ಪಾಸಿಟಿವ್ ಮಾಡ್ಕೋಬೋದು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ನಾನು doctor Chakrayogi Guruji, international Chakra healer, Chakrayoga foundation, J P Nagar, Bengaluru. ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ, ಧನ್ಯವಾದಗಳು.